ನಮಸ್ತೆ ವೀಕ್ಷಕರೇ, ಈ ದಿನದ ಸ್ಪೆಷಲ್ EASY BIRIYANI ಜೊತೆ ಸ್ಪೈಸಿ ಚಿಕನ್ ಗ್ರೇವಿ ಹೇಗೆ ಮಾಡೋದೆಂದು ನೋಡಿಕೊಂಡು ಬರೋಣ. ಇವತ್ತು ನಮ್ಮನೆ ಸ್ಪೆಷಲ್ ಚಿಕನ್ ರೆಸಿಪಿ ಆಗಿರುತ್ತೆ. ಹಂಚಿಟ್ಕೊಂಡಿದ್ದೀನಿ, ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ ಹಂಚಿಗೆ. ಸ್ಟವ್ ಮೀಡಿಯಮ್ ಇರಲಿ. ಮಸಾಲೆ ಒನ್ ಒನ್ ಟೀ ಸ್ಪೂನು ಧನಿಯಾ, ಒಂದು ಐದು ಲವಂಗ, ಜೀರಿಗೆ ಕಾಲು ಟೀ ಸ್ಪೂನು, ಸೋಂಪು ಕಾಲು ಟೀ ಸ್ಪೂನು, ನಾಲ್ಕು ಏಲಕ್ಕಿ ಇದಾವು, ಒಂದು ದೊಡ್ಡ ಏಲಕ್ಕಿ ಇದೆ, ಒಂದು ತುಂಡಷ್ಟೇ ಜಾವಿತ್ರಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಚಕ್ಕೆ ಮುರಿದಿಟ್ಕೊಂಡಿದ್ದೀನಿ, ಸಣ್ಣ ಸಣ್ಣದು, ನಾಲ್ಕಂದರೆ ಇಷ್ಟಿಷ್ಟೇ ಇರುತ್ತೆ. ಕಾಳು ಮೆಣಸು ಕಾಲು ಟೀ ಸ್ಪೂನ್ ಇದೆ, ಕಲ್ಲುವ ಒಂದು ಸ್ವಲ್ಪ. ಇವನ್ನೆಲ್ಲ ಹುರ್ಕೊಳ್ಳಿಕ್ಕೆ ಹಾಕ್ಕೊಳ್ಳೋಣ. ಇವಾಗ ಈರುಳ್ಳಿ ಹಾಕ್ಕೊತಿದ್ದೀನಿ, ಉದ್ದ ಉದ್ದ ಹೆಚ್ಚಿಟ್ಕೊಂಡಿರೋ ಅಂಥದ್ದು. ಎರಡು ಮೀಡಿಯಮ್ ಸೈಜಲ್ಲಿರೋ ಈರುಳ್ಳಿ, ಒನ್ ಟೀ ಸ್ಪೂನು ಪುಟಾಣಿ ಅಂತೀವಿ, ಹುರಿಗಡಲೆ ಒನ್ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗ ಒನ್ ಟೀ ಸ್ಪೂನಷ್ಟು ಗಸಗಸೆ ಹಾಕ್ಕೊತಿದ್ದೀನಿ. ಒಂಚೂರು ಫ್ರೈ ಆಗಲಿ, ಒಂದು ನಿಮಿಷದ ತನಕ ಈ ರೀತಿ ಹುರ್ಕೋಬೇಕು ಇದನ್ನು. ಸಾಕೀಗ ಈ ಮಸಾಲಾನ ತಕ್ಕೊಂಡ್ಬಿಡೋಣ. ಕಾಲು ಟೀ ಸ್ಪೂನು ಮತ್ತು ಅದೇ ಹಂಚಿಗೆ ಎಣ್ಣೆ ಹಾಕ್ಕೊತಿದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಈ ರೀತಿ ಆದಮೇಲೆ ಹಸಿಮೆಣ್ಸಿಕಾಯಿ ಹಾಕ್ಕೊತಿದ್ದೀನಿ. ಮುರಿದ್ಬಿಟ್ಟು ಹಾಕ್ಕೊತಿದ್ದೀನಿ ಹಸಿಮೆಣ್ಸಿಕಾಯಿ. ಇಡೀ ಎಣ್ಣೆಗೆ ಹಾಕಿದ್ರೆ ಸಿಡಿಯುತ್ತೆ. ನಾಲ್ಕು ಮೀಡಿಯಮ್ ಸೈಜಲ್ಲಿರೋ ಟೊಮೆಟೊ ಹಾಕ್ಕೊತಿದ್ದೀನಿ, ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಪುದೀನ ಹಾಕ್ಕೊತಿದ್ದೀನಿ, ಒಂದು ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ ಪುದೀನನ.
ಕೊತ್ತಂಬರಿ ಹಾಕೊಂಡು ಹಾಕೊತಿದ್ದೀನಿ, ಅರ್ಧ ಸೂಡಿದೆ. ಒಣ ಕೊಬ್ಬರಿ ಹಾಕೊತಿದ್ದೀನಿ, ತುರಿದಿಟ್ಕೊಂಡಿದ್ದೀನಿ, ಒಂದು ಅರ್ಧ ಬಟ್ಲಷ್ಟು ತೊಗೊಂಡು ಹಾಕೊಂಡಿದ್ದೀನಿ ಒಣ ಕೊಬ್ಬರಿ ಇದು. ಅಚ್ಕಾರ ಪುಡಿ ಎರಡು ಸ್ಪೂನ್ ಹಾಕೊತಿದ್ದೀನಿ, ಟೀ ಸ್ಪೂನ್ ಇದು. ಈಗ ಒಂದು ಕ್ವಿಕ್ಕಾಗಿ ರೈಸ್ ಐಟಮ್ ಮಾಡ್ತಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಆಯಿಲ್ ಹಾಕೊತಿದ್ದೀನಿ. ಅಲ್ಲ, ತುಪ್ಪ ತುಪ್ಪ ಹಾಕೊತಿದ್ದೀನಿ. ನಾಲ್ಕು ಚಕ್ಕೆ ಹಾಕ್ಕೊಂಡಿದ್ದೀನಿ, ತುಂಡು ಮಾಡಿ ಇಟ್ಕೊಂಡಿರೋದು. ಎರಡು ಸ್ಟಾರ್ ಅನಿಸ್ ಹಾಕ್ಕೊಂಡಿದ್ದೀನಿ. ಆರು ಲವಂಗ ಇದ್ದಾವು, ನಾಲ್ಕು ಏಲಕ್ಕಿ, ಒಂದು ಮೂರು ಪಲಾವ್ ಪತ್ರಿ, ಕಾಳು ಮೆಣಸು ಒಂದು ಎಂಟಿದಾವು. ಶುಂಠಿ ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋರಿ. ಸಹಿ ಜೀರಾ ಬಿರಿಯಾನಿಗೋಸ್ಕರ ಸಹಿ ಜೀರಾ ಹಾಕ್ಕೊಂಡಿದ್ದೀನಿ, ಒಂದು ಟೀ ಸ್ಪೂ ಕಾಲು ಟೀ ಸ್ಪೂನ್ ಇದ್ದಾವೆ. ಈರುಳ್ಳಿ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ಕೊತಿದ್ದೀನಿ. ಎರಡು ಮೀಡಿಯಮ್ ಸೈಜಲ್ಲಿರೋ ಈರುಳ್ಳಿ ತೊಗೊಂಡಿದ್ದೀನಿ. ಬ್ರೌನ್ ಆಗಲಿ ಅದು ಈರುಳ್ಳಿ ಕಲರ್. ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಈ ರೀತಿ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಹಾಕೊತಿದ್ದೀನಿ ಅದನ್ನು. ಇವಾಗ ಇದೇ ಒಗ್ಗರಣೆಗೆ ಅಕ್ಕಿ ಹಾಕ್ಕೊತಿದ್ದೀನಿ, ನಾರ್ಮಲ್ ರೈಸು ಸೋನಾ ಮಸೂರಿ. ನೆನೆ ಹತ್ತು ನಿಮಿಷ ನೆನೆಸಿ ಇಟ್ಕೊಂಡಿರುವಂಥ ಅಕ್ಕಿವು ಇವನ್ನ ನಿಧಾನವಾಗಿಯೇ ಈ ರೀತಿ ಎಣ್ಣೆಯಲ್ಲಿ ಈ ರೀತಿ ಫೋಲ್ಡ್ ಟೈಪಲ್ಲಿ ನೀವು ತಿರುವಾಡ್ಕೋರಿ.
ಬಿಸಿ ನೀರನ್ನೇ ಹಾಕೋಬೇಕು ಅಕ್ಕಿಗೆ. ಹುಷಾರು, ಕೈ ಸುಡುತ್ತಾ. ತಣ್ಣೀರು ಹಾಕೊಳಕ್ಕೆ ಹೋಗ್ಬೇಡ್ರಿ, ಬಿಸಿ ನೀರೇ ಹಾಕೋಬೇಕು. ನಾನು ಟೋಟಲಾಗಿ ನಾಲ್ಕು ಗ್ಲಾಸ್ ಬಿಸಿನೀರು ಹಾಕ್ಕೊಂಡಿದ್ದೀನಿ. ಅಳತೆ ಹೇಳಿದ್ದೀನಿ ನಿಮ್ಗೆ. ಒಂದು ಲೋಟ ಅಕ್ಕಿಗೆ ಒಂದು ಎರಡು ಲೋಟ ನೀರು ಹಾಕೋರಿ, ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕೋರಿ. ಉಪ್ಪು ಹಾಕ್ಕೊತಿದ್ದೀನಿ ನೋಡಿರಿ, ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಒಂದು ಚಿಟಿಕೆ ಜಾವಿತ್ರಿ ಪೌಡ್ರ್ ಹಾಕ್ಕೊಂಡಿದ್ದೀನಿ ಫ್ಲೇವರಿಗೋಸ್ಕರ. ಲಿಂಬೆಹಣ್ಣು ಹಾಕ್ಕೊತಿದ್ದೀನಿ, ಒಂದು ಪೂರ ಲಿಂಬೆಹಣ್ಣು ಹಾಕ್ಕೊತೀನಿ ನಾನು. ಒಂದು ನಿಮಿಷ ಜೋರು ಊರಿನಲ್ಲಿ ಕುದಿಲಿ, ಒಂದು ನಾಲ್ಕು ನಿಮಿಷದವರೆಗೂ ಮೀಡಿಯಮ್ ಉರಿನಲ್ಲಿ ಕುದಿಸ್ರಿ. ಈ ರೀತಿ ಆದಮೇಲೆ ಕೇಸರಿ ನೆನೆಸಿಟ್ಕೊಂಡಿರುವಂಥ ಹಾಲು, ಬಿಸಿ ಹಾಲಿಗೆ ಒಂದು ಚಿಟಿಕೆ ಕೇಸರಿ ಹಾಕ್ಕೊಂಡಿದ್ದೀನಿ. ಇದ್ದರೆ ಹಾಕೋರಿ, ಇಲ್ಲ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೋರಿ, ಪರವಾಗಿಲ್ಲ. ಸಣ್ಣ ಅತಿ ಸಣ್ಣ ಉರಿನಲ್ಲಿ ಒಂದು ಎರಡು ನಿಮಿಷನಾದರೂ ಕುದೀಲಿ. ಇನ್ನು ನೀರಿದೆ ಅನ್ನ, ಕುದೀಲಿ. ಆಮೇಲೆ ಒಂದು ಹತ್ತು ನಿಮಿಷ ರೆಸ್ಟ್ ಆಗಕ್ಕೆ ಬಿಡ್ರಿ ಅನ್ನನ. ಆವಾಗಲೇ ಹುರಿದಿಟ್ಕೊಂಡಿದ್ನಲ್ಲ ಮಸಾಲ ಚಿಕನ್ ಸಾರಿಗೆ ಅಂತ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊತಿದ್ದೀನಿ. ಇದನ್ನು ಸಪ್ರೇಟಾಗಿ ರುಬ್ಕೊಳ್ಳೋಣ ಮಸಾಲೆನ. ಈ ಟೊಮೆಟೊ ಎಲ್ಲ ಹಾಕ್ಕೊಂಡು ಇನ್ನೊಂದು ಮಸಾಲೆ ಹುರ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊತಿದ್ದೀನಿ.
ಒಂಚೂರು ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಅವಾಗಿನ ಮಸಾಲೆಗೂ ಒಂಚೂರು ನೀರು ಹಾಕ್ಕೊಂಡು ರುಬ್ಬಿದ್ದೀನಿ. ಒಲೆ ಮೇಲೆ ಒಂದು ಮಡಿಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೂರು ಸ್ಪೂನ್ ಆಯಿಲ್ ಹಾಕ್ಕೊತಿದ್ದೀನಿ. ಈರುಳ್ಳಿ ಮಸಾಲೆ ಹುರಿದಿಟ್ಕೊಂಡಿದ್ನಲ್ಲ ಅದ್ರ ಪೇಸ್ಟ್ ಇದು. ಇದನ್ನ ಯಾಕೆ ಒಗ್ಗರಣೆಗೆ ಹಾಕೊತೀನಿ ಅಂದರೆ, ಈರುಳ್ಳಿ ಚೆನ್ನಾಗಿ ಹುರ್ಕೊಂಡಿರೋದಿಲ್ಲ ನಾವು, ಸ್ವಲ್ಪ ಹಸಿ ಹಸಿನೇ ಇರುತ್ತಾ, ಚಿಕನ್ ಸಿಹಿ ಆಗಿಬಿಡುತ್ತ ಅಂತೇಳಿ ಒಗ್ಗರಣೆಗೆ ಹಾಕೋಬೇಕೀಗ. ಮಸಾಲೆ ಈ ಥರ ಆಗಬೇಕು, ಅದು ಎಣ್ಣೆ ಬಿಟ್ಕೋಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋರಿ. ಒಂದು ನಿಮಿಷ ಬೇಕಾಗುತ್ತಾ ಮಡಿಕೆ ಹೀಟ್ ಆಗೋದು, ಮಡಿಕೆಯಲ್ಲಿ ಮಾಡೋದಲ್ಲ, ಒಂದು ನಿಮಿಷ ಆದರೂ ಬೇಕಾಗುತ್ತಾ. ಒಂದು ಅರ್ಧ ಕೆ ಜಿ ಇದೆ ಚಿಕನ್ನು. ವಾಶ್ ಮಾಡಿ ಇಟ್ಕೊಂಡಿರೋ ಅಂಥದ್ದು ನೀಟಾಗಿ ವಾಶ್ ಮಾಡ್ಕೋರಿ. ನಿಮ್ಗೆ ಚಿಕನ್ ಸ್ಮೆಲ್ ಹೋಗಬೇಕು ತೊಳೆಯುವಾಗ ಅಂತೇಳಿದ್ರೆ ಒಂದು ಟಪ್ ನೀರಲ್ಲಿ ಒಂದು ಎರಡು ಸ್ಪೂನ್ ಆದರೂ ವಿನೆಗರ್ ಹಾಕಿ ನೀಟಾಗಿ ತೊಳ್ಕೊರಿ, ನಿಮಗೆ ಚಿಕನ್ನು ಸ್ಮೆಲ್ ಬರೋದಿಲ್ಲ. ಚಿಕನ್ನಿಗೆ ಮಸಾಲೆ ಎಲ್ಲ ಹಿಡಿಯೋ ಥರ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಈ ರೀತಿ ಒಂಚೂರು ನೀರು ಬಿಟ್ಕೋಬೇಕು ಚಿಕನ್ನು. ಮುಚ್ಚಿಡ್ಬೇಕು ಸ್ವಲ್ಪ ಹೊತ್ತು, ಒಂದು ಎರಡು ನಿಮಿಷ ಒಂದು ನಿಮಿಷ ತನಕ ಮುಚ್ಚಿಟ್ರೆ ನೀರು ಬಿಡುತ್ತದು. ಒಂದ್ಸಲ ಮಿಕ್ಸ್ ಮಾಡೋಣ, ಹೊತ್ತು ಬಿಡುತ್ತಿಲ್ಲ ಅಂದ್ರೆ. ಒನ್ ಟೀ ಕಾಲು ಟೀ ಸ್ಪೂನ್ ಅರಿಶಿನ, ಸಾರಿ ಕಾಲು ಟೀ ಸ್ಪೂನ್ ಇದೆ. ಇದು ಎರಡು ನಿಮಿಷ ಮಸಾಲೆ ಫ್ಲೇವರೆಲ್ಲ ಇಟ್ಕೊಂಡ್ಮೇಲೆ, ಇದು ಚಿಕನ್ ನೀರು ಬಿಟ್ಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ, ಇದು ಒಂದನೇ ಮಸಾಲೆ, ಇದು ಎರಡನೇ ಮಸಾಲೆ, ಟೊಮೊಟೊ ಎಲ್ಲ ಹಾಕಿ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆ ಇದು. ಎರಡು ಮಸಾಲಾನ ನೀಟಾಗಿ ಫೈನ್ ಪೇ ಪೇಸ್ಟ್ ಮಾಡ್ಕೊರಿ. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊರಿ. ಚಿಕನ್ನಿಗೆಲ್ಲ ಹಿಡಿಬೇಕು ಮಸಾಲೆ.
ಎರಡು ನಿಮಿಷ ಕುದ್ದ ಮೇಲೆ ಒಂಚೂರು ನೀರು ಹಾಕ್ಕೊತೀನಿ. ನೀವು ಮುದ್ದೆಗೆ ಏನಾದರೂ ಮಾಡಿಕೊಂಡ್ರೆ ನೀರನ್ನ ಸ್ವಲ್ಪ ಜಾಸ್ತಿ ಹಾಕೋರಿ. ನಾನು ರೈಸಿಗೆ ಮಾಡ್ಕೊತಿದ್ದೀನಿ, ಅದಕ್ಕೋಸ್ಕರ ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೊತೀನಿ. ಬಿಸಿ ನೀರು ಹಾಕೋರಿ ಚಿಕನ್ನಿಗೆ. ನಾನು ಈ ರೀತಿ ಗ್ರೇವಿ ಮಾಡ್ಕೊಂಡಿದ್ದೀನಿ. ಇದು ನಿಜ ಹೇಳ್ಬೇಕಂದ್ರೆ ಮುದ್ದೆಗೆ ಸಖತ್ತಾಗಿರುತ್ತೆ. ನಾನು ರೈಸಿಗೆ ಮಾಡ್ಕೊಂಡಿರೋದ್ರಿಂದ ಇಷ್ಟು ಗಟ್ಟಿ ಮಾಡ್ಕೊಂಡಿದ್ದೀನಿ. ಇವಾಗ ಮೀಡಿಯಮ್ ಉರಿನಲ್ಲಿ ಐದು ನಿಮಿಷದವರೆಗೂ ಕುಕ್ ಮಾಡ್ಕೊರಿ. ಚಿಕನ್ನು ಚೆನ್ನಾಗಿ ಕುದ್ಮೇಲೆ ಕಸೂರಿ ಮೇಥಿ ರೋಸ್ಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದು ಹಾಕಿ ಒಂದು ಮಿಕ್ಸ್ ಮಾಡ್ಕೊರಿ. ಇದಕ್ಕೆ ಬೇರೆ ಏನು ಹಾಕಕ್ಕೆ ಹೋಗ್ಬೇಡ್ರಿ, ಯಾವುದು ಮಸಾಲೆ ಹಾಕಕ್ಕೆ ಹೋಗ್ಬೇಡ್ರಿ. ನಾವು ಹಾಕ್ಕೊಂಡಿರೋ ಮಸಾಲೆನ ನ್ಯಾಚುರಲಾಗಿ ಚೆನ್ನಾಗಿರುತ್ತೆ. ಸರ್ವ್ ಮಾಡೋಣ. ರೈಸು ಚಿಕನ್ನು ರೆಡಿಯಾಗಿದೆ. ನೀವು ಇದೇ ರೀತಿಯೇ ಸರ್ವ್ ಮಾಡ್ಕೊರಿ. ಈಸಿ ಬಿರಿಯಾನಿ ರೈಸೊಂದಿಗೆ ಸ್ಪೈಸಿ ಚಿಕನ್ ಗ್ರೇವಿ ರೆಡಿಯಾಗಿದೆ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ.